ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಎಜುಕೇಶನ್ ವಿಡಿಯೋದಲ್ಲಿ ನಾವು ಏನ್ ನೋಡೋದಿದ್ದೀವಿ ಅಂದ್ರೆ, ಈಗ ತುಂಬಾ ಜನ ಫ್ಯೂಚರ್ಸ್ ಮಾಡ್ತಾರೆ, nifty Futures ಅಲ್ಲಿ ಟ್ರೇಡಿಂಗ್ ಮಾಡ್ತಾರೆ, ಕರೆಕ್ಟ್ ಅಲ್ವಾ? ಅವರಿಗೆ ನಮ್ಮ ಲೈನ್ಸ್ ಹೇಗ್ ವರ್ಕ್ ಆಗುತ್ತೆ ಅನ್ನೋ ಒಂದು ಡೌಟ್. ಈಗ ನಾವು 90 days challenge ಅಲ್ಲಿ nifty ದು ಡೈಲಿ ನಾವು ವಿಡಿಯೋಸ್ ಗಳನ್ನ ಅಪ್ಡೇಟ್ ಮಾಡ್ತಾ ಇದ್ವಿ. ನಿಮಗೆ ಲೈನ್ಸ್ ಗಳು ನೋಡ್ತಾ ಇದ್ದೀರಿ, ಅದು ಹೇಗ್ ವರ್ಕ್ ಆಗುತ್ತೆ ಅಂತ ನೋಡ್ತಾ ಇದ್ದೀರಿ ನೀವು. ಆಲ್ರೆಡಿ ನಾವೀಗ ಒಂದು 81 ಡೇಸ್ ನಾವು ಕಂಪ್ಲೀಟ್ ಮಾಡಿದೀವಿ, ಕರೆಕ್ಟ್ ಅಲ್ವಾ? ಇನ್ ಜಸ್ಟ್ 9 ಡೇಸ್ ಬಾಕಿ ಇದೆ ನಮ್ದು 90 days challenge complete ಆಗ್ಲಿಕ್ಕೆ. ಸೊ 81 ಡೇಸ್ ಅಲ್ಲೂ ನಮ್ಮ ಲೈನ್ಸ್ ಗಳೆಲ್ಲ ಎಷ್ಟು ಪರ್ಫೆಕ್ಟ್ ಆಗಿ ವರ್ಕ್ ಆಯ್ತು ಅಂತ ಹೇಳಿ ನೀವೆಲ್ಲ ಅಬ್ಸರ್ವ್ ಮಾಡಿದ್ದೀವಿ. ಆದ್ರೆ ಕೆಲವರ ಡೌಟ್ಸ್ ಏನಿದೆ ಅಂತ ಹೇಳಿದ್ರೆ, ಸರ್ ಇದು nifty ಸ್ಪಾಟ್ ವರ್ಕ್ ಆಗುತ್ತೆ, ನಾನ್ ಟ್ರೇಡ್ ಮಾಡೋದೇ nifty ಫ್ಯೂಚರ್ ಅಲ್ಲಿ, ಸೊ nifty ಫ್ಯೂಚರ್ ಅಲ್ಲಿ ಹೇಗೆ ವರ್ಕ್ ಆಗುತ್ತೆ, ಅದ್ರಲ್ಲಿ ಕರೆಕ್ಟ್ ಆಗಿ ನನಗೆ ಎಂಟ್ರಿ, ಅದ್ರಲ್ಲಿ ನನಗೆ ಕರೆಕ್ಟ್ ಆಗಿ ಒಂದು ಸ್ಟಾಪ್ ಲಾಸ್, ಅದ್ರಲ್ಲಿ ನನಗೆ ಕರೆಕ್ಟ್ ಆಗಿ ಒಂದು ಎಕ್ಸಿಟ್ ಪಾಯಿಂಟ್ ಅನ್ನು ಹೇಳ್ಕೊಟ್ರೆ ನಾನು ದಿನ ಒಂದು 100 ಪಾಯಿಂಟ್ ಅನ್ನ ಕ್ಯಾಪ್ಚರ್ ಮಾಡ್ಬೋದು. ಎಷ್ಟು? 100 ಪಾಯಿಂಟ್ ಫ್ಯೂಚರ್ ಅಲ್ಲಿ 100 ಪಾಯಿಂಟ್ಸ್ ಅನ್ನ ಕ್ಯಾಪ್ಚರ್ ಮಾಡ್ಬೋದು. ಆ ರೀತಿ ಪಾಸಿಬಲ್ ಇದೆಯಾ ಅಂತೆಲ್ಲ ಕೇಳಿದ್ದಾರೆ. ಅದಕ್ಕೋಸ್ಕರ ಅವ್ರಿಗೋಸ್ಕರ ನಾನು ಇಲ್ಲಿ ಈಗ ಫ್ಯೂಚರ್ಸ್ ಅದು ಹೇಳ್ತಾ ಇದ್ದೀನಿ. ಈ ಫ್ಯೂಚರ್ಸ್ ಅಲ್ಲಿ ನೀವು ನಮ್ಮ ಮೆಥಡಾಲಜಿಯಲ್ಲಿ ಯೂಸ್ ಮಾಡಿದ್ರೆ ಖಂಡಿತವಾಗ್ಲೂ 100 ಪಾಯಿಂಟ್ ನೀವು ಫ್ಯೂಚರ್ಸ್ ಅಲ್ಲಿ ಆರಾಮಾಗಿ ತೆಗಿಬೋದು. ಅದು ಅಲ್ಲದೆ ನೀವು ಎರಡು ಟ್ರೇಡ್ ಮಾಡ್ತೀರಿ ಅಂತ ಆದ್ರೆ, ಬೆಳಿಗ್ಗೆ ಒಂದು ಮತ್ತೆ ಮಧ್ಯಾಹ್ನ ಒಂದು ಟ್ರೇಡಿಂಗ್ ಸೆಕ್ಷನ್ ಅಲ್ಲಿ ಮಾಡ್ತೀನಿ ಅಂತ ಆದ್ರೆ ಎಗೇನ್ ನಿಮ್ಗೆ ಅಲ್ಲೂ ಸಹ ಜಾಸ್ತಿ ಸಿಗುತ್ತೆ ಹೊರತು ಕಮ್ಮಿ ಇಲ್ಲ. ಆದ್ರೆ ನಾನು ನಿಮಗೆ ಜಸ್ಟ್ ಇಲ್ಲಿ 100 ಪಾಯಿಂಟ್ಸ್ ಬಗ್ಗೆ ಮಾತ್ರ ಹೇಳ್ತಾ ಇದ್ದೀನಿ. ಸೊ ಇದನ್ನ ನಾವು ಈಗ ಒಂದು ಸ್ವಲ್ಪ ಬ್ಯಾಕ್ ಟೆಸ್ಟ್ ಮಾಡಿ ನೋಡೋಣ. ಸೊ ನಾವೊಂದು ಎಷ್ಟಾಗುತ್ತೋ ಅಷ್ಟು ಬ್ಯಾಕ್ ಟೆಸ್ಟ್ ಮಾಡೋಣ. ಅದ್ರಲ್ಲಿ ನಮಗೆ ಎಷ್ಟು ದಿವಸ 100 ಪಾಯಿಂಟ್ ಸಿಕ್ಕಿದೆ, ಹಾಗೆ ಎಷ್ಟು ದಿವಸ ನಮಗೆ ಸ್ಟಾಪ್ ಲಾಸ್ ಆಗಿದೆ, ಇದನ್ನ ನಾವು ಬ್ಯಾಕ್ ಟೆಸ್ಟ್ ಮಾಡ್ತಾ ಹೋಗೋಣ, ಓಕೆನಾ? ಸೊ ಇದು ಇವತ್ತಿನ education video. So for example ಈಗ ನಿನ್ನೆಯಿಂದನೇ ಶುರು ಮಾಡ್ತೀನಿ. ಸೊ ನಿನ್ನೆದ್ ನಾವು ಮಾಡ್ಬೇಕಂದ್ರೆ ನಮ್ದು ಪ್ರೀವಿಯಸ್ ಡೇ ಲೈನ್ಸ್ ಇರಬೇಕು. ನಿಮಗೆ ಗೊತ್ತಿದೆ ನಮ್ಮ ಲೈನ್ಸ್ ಅನ್ನ ಪ್ಲಾಟ್ ಮಾಡೋದು ತುಂಬಾ ಈಸಿ ಇದೆ. ಸೊ ನಮಗ್ ಬೇಕಾಗುವಂತಹ ಒಂದು ಟೂಲ್ ಅನ್ನ ಯೂಸ್ ಮಾಡ್ತೀವಿ ಅಂಡ್ ಟೂಲ್ ಯೂಸ್ ಮಾಡಿ ನಾವು ಲೈನ್ಸ್ ಗಳನ್ನ ಪ್ಲಾಟ್ ಮಾಡ್ತೀವಿ. ಓಕೆ, ಲೈನ್ಸ್ ಪ್ಲಾಟ್ ಮಾಡಿದ್ವಿ. What next? ನೋಡಿ ಇಲ್ಲಿ ಎಷ್ಟು ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ನಮಗೆ. ಈಗ ಈ ದಿವಸ ವರ್ಕ್ ಮಾಡ್ಬೇಕಾದ್ರೆ ನಮಗ್ ಬೇಕಾಗಿರೋದು ನಮ್ಮ ಲೈನ್ಸ್ ಅನ್ನ ದಾಟಿ 15 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸಿಂಗ್ ಕೊಡ್ಬೇಕು. ಯಾವ್ದಾದ್ರೂ ಸರಿ, ಒಂದು 15 ನಿಮಿಷ ಕ್ಯಾಂಡಲ್ ಕ್ಲೋಸಿಂಗ್ ಕೊಡ್ಬೇಕು. ಇದು ರೂಲ್ 1. ಸೆಕೆಂಡ್, ಅದು ರೀಟೆಸ್ಟ್ಗೆ ಬಂದಿರಬೇಕು, ರೀಟೆಸ್ಟಿಂಗಿಗೆ ಬರಬೇಕು. ಅಂಡ್ ಥರ್ಡ್ ಒನ್, ನಾವು ನೆಕ್ಸ್ಟ್ ಲೈನ್ ವರೆಗೆ ಟಾರ್ಗೆಟ್ ಅನ್ನ ಇಡ್ತೀವಿ. And stop loss previous line ಅಥವಾ ನಾವು ಮಿಡ್ ಲೈನ್.
ಜಾಸ್ತಿ ದೊಡ್ಡ ಗ್ಯಾಪ್ ಇತ್ತಂದ್ರೆ ಮಿಡ್ ಲೈನ್, ಅಲ್ಲಿವರೆಗೆ ನಾವು ಸ್ಟಾಪ್ ಲಾಸ್ ಇಡ್ತೀವಿ. ಈ ರೀತಿಯಲ್ಲಿ ನಾವು ಟ್ರೇಡಿಂಗ್ ಸ್ಟೈಲ್ ಅನ್ನ ಇಟ್ಕೊಂಡಿದ್ದೀವಿ. ಓಕೆನಾ? ಸೊ ಇದೀಗ ಹೇಗ್ ಬರುತ್ತೆ ಅಂತ ನೋಡಿ. ಸೊ ಈಗ ಏನಾಯ್ತು, ಫಸ್ಟ್ ಅಂಡ್ ಫೋರ್ಮೋಸ್ಟ್ ನಮಗೆ ಈಗ ಇಲ್ಲಿ 15 ಮಿನಿಟ್ಸ್ ಕ್ಯಾಂಡಲ್ ಬ್ರೇಕ್ಔಟ್ ಆಯ್ತು. 15 ಮಿನಿಟ್ಸ್ ಕ್ಯಾಂಡಲ್ ಬ್ರೇಕ್ಔಟ್ ಆದ್ಮೇಲಿಂದ ಎಗೇನ್ ಅದು ರೀಟೆಸ್ಟ್ಗೆ ಬಂದಿದೆ, ಕರೆಕ್ಟ್ ಅಲ್ವಾ? ರೀಟೆಸ್ಟ್ ಬರಬೇಕಾದ್ರೆ ನಾವು ಇಲ್ಲಿ ರೀಟೆಸ್ಟ್ ಬರ್ಬೇಕಾದ್ರೆ ಎಷ್ಟು ನಿಯರ್ ಬೈ ಆಗುತ್ತೋ ಅಷ್ಟು ನಿಯರ್ ಬೈ ಅಲ್ಲಿ ನಾವು ಬೈ ಮಾಡ್ಬೋದು. ಸೊ ನಾವು ಬೈ ಮಾಡಿದ್ವಿ ಅಂತ ತಕ್ಷಣನೇ ನಾವು ನೆಕ್ಸ್ಟ್ ಲೈನ್ ವರೆಗೆ ಟಾರ್ಗೆಟ್ ಈ ಝೋನಿನ ಮಿಡ್ ಪಾಯಿಂಟ್ಗೆ ಸ್ಟಾಪ್ ಲಾಸ್ ಇಟ್ಟಿದ್ವಿ. ಸೊ ಈಗ ಇಲ್ಲಿಂದ ಎಕ್ಸಾಕ್ಟ್ಲಿ ಈ ಲೈನ್ ಬಂದಾಗ ನಾವು ಎಕ್ಸಿಟ್ ಮಾಡಬೇಕು. ಓಕೆನಾ? ಈಗ ಎಷ್ಟು ಪಾಯಿಂಟ್ ಬಂದಿದೆ ಇದರಲ್ಲಿ ಬೆಳಗಿದ ಟ್ರೇಡ್ ಅಲ್ಲಿ ನೀವು ನೋಡ್ಬೋದು. ಇಲ್ಲಿ 132ರಿಂದ ನಿಮಗೆ 22,034, ಅಂದ್ರೆ ಕಮ್ಮಿ ಕಮ್ಮಿ 100 ಪಾಯಿಂಟ್ ಬೆಳಿಗ್ಗೆನೆ ಸಿಕ್ಕಿದೆ. ನಾವು ಇಲ್ಲಿ ಸ್ವಲ್ಪ ಬಿಟ್ಟು ತಕೊಂಡ್ವಿ ಸರಿ, ಸ್ವಲ್ಪ ಲೇಟ್ ಆಗಿ ತಕೊಂಡ್ವಿ, ಇಲ್ಲಿ ಸ್ವಲ್ಪ ಕಾದ್ವಿ, ಅಷ್ಟು ಮೇಲ್ ಬಂದ ಮೇಲಿಂದ ಬಿಟ್ವಿ, ಹಾಗೆ ಈಗ ಮಾಡಿದ್ರು ಸಹ ನಾನು ಜಸ್ಟ್ 50 ಪಾಯಿಂಟ್ಸ್ ಅನ್ನ ಕನ್ಸಿಡರ್ ಮಾಡ್ತೀನಿ. 50 ಪಾಯಿಂಟ್ಸ್ ನಾವು ಕ್ಯಾಪ್ಚರ್ ಮಾಡಿದ್ವಿ ಮಾರ್ನಿಂಗ್. ಓಕೆನಾ? ಈಗ ಸೆಕೆಂಡ್ ಹಾಫ್ ಅಲ್ಲಿ ನೋಡೋಣ. ಸೆಕೆಂಡ್ ಹಾಫ್ ಅಲ್ಲಿ ಅಷ್ಟೇ ನಮಗೆ ಕ್ಲೋಸಿಂಗ್ ಕೊಡಬೇಕು ಅಂಡ್ ರೀಟೆಸ್ಟ್ ಆಗಬೇಕು, ಕರೆಕ್ಟ್ ಅಲ್ವಾ? ಸೊ ಈಗ ನಾವು ರಿವರ್ಸಲ್ ನೋಡಿದಾಗ ಇದು ಕ್ಲೋಸಿಂಗ್, ಇದು ಫಸ್ಟ್ ಗ್ರೀನ್ ಆಗಿ ಕ್ಲೋಸಿಂಗ್ ಕೊಟ್ಟಿದೆ ಲೈನ್ ಟಚ್ ಆಗಿ. ರಿವರ್ಸಲ್ ಕಾದಾಗ ನಮಗೆ ರಿವರ್ಸಲ್ ಅಲ್ಲಿ ಇಲ್ಲಿ ಎಂಟ್ರಿ ಸಿಕ್ಕಿದೆ. ಸ್ಟಾಪ್ ಲಾಸ್ ಏನ್ ಮಾಡ್ತೀವಿ, ಇದು ಗ್ಯಾಪಿನ 50% ಅಲ್ಲಿ ನಾವು ಸ್ಟಾಪ್ ಲಾಸ್ ಇಟ್ಟಿದ್ದೀವಿ, ಕರೆಕ್ಟಾ? ನಾವು ಬೇಕಿದ್ರೆ ನೋಡಿ, ನಿಮ್ಗೆ ಫಿಬೊನಾಕಿನಲ್ಲೂ ಬೇಕಿದ್ರು 50% ಹಾಕಿ ತೋರ್ಸೋಣ. 50% ಹಾಕಿ ನೋಡಿದಾಗ ನೋಡಿ, ನಮ್ಮ ಸ್ಟಾಪ್ ಲಾಸ್ ಲೈನು ಇಲ್ಲಿದೆ, ನಮ್ಮ ಸ್ಟಾಪ್ ಲಾಸ್ ಲೈನು ಇಲ್ಲಿದೆ, ಬರ್ಲಿಲ್ಲ, ಸ್ಟಾಪ್ ಲಾಸ್ ಹಿಟ್ ಆಗ್ಲಿಲ್ಲ. ಓಕೆನಾ? ಎಷ್ಟಿದೆ ಸ್ಟಾಪ್ ಲಾಸು? 50 ಪಾಯಿಂಟ್ಸ್ ಇದೆ. 50 ಪಾಯಿಂಟ್ ಸ್ಟಾಪ್ ಲಾಸ್ ಇದೆ, ಅದು ಹಿಟ್ ಆಗ್ಲಿಲ್ಲ. ಅಂಡ್ ಎಗೇನ್ ಅದು ಬಂದು ರೀಚ್ ಆಯ್ತು, ಇಲ್ಲಿ 50 ಪಾಯಿಂಟ್ಸ್ ಕಾಸ್ಟ್ ಟು ಕಾಸ್ಟ್ ಬಂತು. ಬಟ್ ಎಗೇನ್ ಅದು ರೀಟೆಸ್ಟ್ ಆದ ಮೇಲಿಂದ ಎಕ್ಸಾಕ್ಟ್ಲಿ ನಮಗೆ ಫುಲ್ ಆ ಲೈನ್ ಝೋನ್ ವರೆಗೂ ನಮಗೆ ಅದು ಕೊಟ್ಟಿದೆ. ಸೊ ಲೈನ್ ಝೋನ್ ವರೆಗೆ ಕೊಟ್ಟಿದೆ ಅಂದ್ರೆ ಎಷ್ಟುವರೆಗೆ ಅಂತ ನೋಡಿದಾಗ ನಾವು ತಗೊಂಡಿದ್ದು 22,030ರಿಂದ ಎಗೇನ್ ಅದು 22,134. ಈಗ ಫುಲ್ ಅಂಡ್ ಫುಲ್ ಬಂದಿದೆ, 100 ಪಾಯಿಂಟ್ಸ್ ಬಂದಿದೆ, ಕರೆಕ್ಟ್ ಅಲ್ವಾ? ಸೊ ಬೆಳಿಗ್ಗೆ ಒಂದು 50 ಪಾಯಿಂಟ್ಸ್, ಮಧ್ಯಾಹ್ನ ಒಂದು 100 ಪಾಯಿಂಟ್ಸ್, 150 ಪಾಯಿಂಟ್ಸ್ ಅನ್ನ ನಾವು ಕ್ಯಾಪ್ಚರ್ ಮಾಡಿದ್ದೀವಿ. ರಿಸ್ಕ್ ನಾವು ತಗೊಂಡಿದ್ದು 50 ಪಾಯಿಂಟ್ಸ್. Okay, first day pass. ಇದು ಏನಿಲ್ಲ ಸರ್, ನಿನ್ನೆ ಪುರ್ಸೋತಿತ್ತ ನೋಡಿದರಾ, ಅದಕ್ಕೆ ಇವತ್ತು ಬಂದು ಹೇಳ್ತಿದ್ದಾರೆ ಅಂತ ಅನ್ಸುತ್ತೆ. ಅದಕ್ಕೆ ನಾನು ಹೇಳಿದ್ದು ನಾವು ಬ್ಯಾಕ್ ಟೆಸ್ಟ್ ಮಾಡೋಣ, ಬ್ಯಾಕ್ ಟೆಸ್ಟಿಂಗ್ ಮಾಡ್ಕೊಂಡು ಹೋಗೋಣ, ಆವಾಗ ನಿಮ್ಗೆ ಅದು ಕಾನ್ಫಿಡೆಂಟ್ ಬಿಲ್ಡ್ ಮಾಡುತ್ತೆ. ಈಗ ಈ ದಿವಸ ಕೆಲಸ ಮಾಡ್ಬೇಕು. ಸೊ ಈ ದಿವಸ ಕೆಲಸ ಮಾಡ್ಬೇಕಂದ್ರೆ ನಾವು ಅದನ್ನ ನಮ್ಮ ಲೈನ್ಸ್ ಅನ್ನ ಪ್ರೀವಿಯಸ್ ಡೇದ ಆಧಾರದಲ್ಲಿ ನಾವು ತಗೊಳ್ತೀವಿ. ಸೊ ಅದು ಹೇಗಿರುತ್ತೆ ಅಂತ ನೋಡಿ, ಎರಡು ಜಸ್ಟ್ 3 ಡಾಟ್ಸ್ ಅಲ್ಲಿ ನಮ್ದು ಲೈನ್ಸ್ಗಳು ಪ್ಲಾಟ್ ಆಗುತ್ತೆ.
Okay, done. ಈಗ ನೋಡಿ ಎಷ್ಟು ಈಸಿಯಾಗಿ ಹೇಗೆ. ಈಗ ಅಗೇನ್ ನಾವು ಇಲ್ಲಿ ಏನ್ ಮಾಡ್ತೀವಿ, 50% ಹಾಕ್ತೀವಿ. ಯಾಕೆಂದ್ರೆ ಝೋನ್ಸು ಬಿಗ್ ಇದೆ. ಝೋನ್ ಬಿಗ್ ಇರೋದ್ರಿಂದ ನಾವು ಇಲ್ಲಿ 50% ಅನ್ನ ಮಾರ್ಕ್ ಮಾಡ್ತೀವಿ. ಜಸ್ಟ್ ಎ ಮಿನಿಟ್, ರಿವರ್ಸಲ್ ಇದೆ. ಓಕೆ, ಡನ್. ನೋಡಿ, ಫಸ್ಟ್ ಕ್ಯಾಂಡಲ್ 9 ಕಾಲದ್ದು ಇಲ್ಲಿದೆ. 9 ಕಾಲದಾದ ನಂತರ 50% ಅನ್ನೇ ರೀಟೆಸ್ಟ್ ಮಾಡಿ ನಿಲ್ತು. ಸೊ ನಾವೀಗ ಇಲ್ಲಿ ಬೈ ಮಾಡಿದ್ದೀವಿ. ಎಷ್ಟು? 106ಗೆ. ಟಾರ್ಗೆಟ್ ನಮ್ದು, ಸ್ಟಾಪ್ ಲಾಸ್ ನಮ್ದು ಇಲ್ಲಿವರೆಗೆ ಎಷ್ಟಿದೆ? 22,025, ಅಂದ್ರೆ ಅರೌಂಡ್ 75 ಪಾಯಿಂಟ್ಸ್ ಸ್ಟಾಪ್ ಲಾಸ್ ಇದೆ. 75 ಪಾಯಿಂಟ್ ಸ್ಟಾಪ್ ಲಾಸ್ ಇಂದ ನಮಗೆ ಇದು ಫಸ್ಟ್ ಟಾರ್ಗೆಟ್. ಅದನ್ನ ಬ್ರೇಕ್ ಆಗಿ ತಿರ್ಗಾ ರೀಟೆಸ್ಟ್ ಮಾಡಿದೆ. ಅದೇ ಟ್ರೇಡ್ ಅಲ್ಲಿ ಕಂಟಿನ್ಯೂ ಮಾಡ್ಬೋದು, ಅಥವಾ ಅದು ರೀಟೆಸ್ಟ್ ಆದಾಗ ಇನ್ನೊಂದು ಟ್ರೇಡ್ ಅಂತ ಇಟ್ಕೊಂಡ್ರು. ಸೆಕೆಂಡ್ ಪಾಸ್ ಅಂಡ್ ಥರ್ಡ್ಗೆ ಹೋಗ್ಲಿಲ್ಲ. ಯಾಕೆ ಹೋಗ್ಲಿಲ್ಲ? ನಮ್ಗೆ ಇಲ್ಲಿ ರೀಟೆಸ್ಟ್ ಆಗಿಲ್ಲ, ಕರೆಕ್ಟ್ ಅಲ್ವಾ? ಸೊ ನಾವು ಈ ಟ್ರೇಡ್ ತಗೊಂಬಾರ್ದು, ರೀಟೆಸ್ಟ್ ಆಗಿಲ್ಲ. ಸೊ ರೀಟೆಸ್ಟ್ ಆಗಿಲ್ಲ, ನಮ್ಗೆ ಇಲ್ಲಿವರೆಗೆ ಟಾರ್ಗೆಟ್ ಸಿಕ್ಕಿದೆ. ಇಲ್ಲಿಂದ ಎಷ್ಟು ಪಾಯಿಂಟ್ಸ್ ಸರ್? 106 ಇಂದ 269, 269 ಇಂದ 106 ಅಂದ್ರೆ ಆವ್ರೇಜ್ ಆಗಿ 163 ಪಾಯಿಂಟ್ ರ್ಯಾಲಿ ಡೇನಲ್ಲಿ ನಮ್ಗೆ ಸಿಕ್ಕಿದೆ. ಒಂದೇ ಒಂದು ಫ್ಯೂಚರ್ಸ್ ಅಲ್ಲೂ ಬಂದಿರೋದು. ಸೆಕೆಂಡ್ ಹಾಫ್ ಅಲ್ಲಿ ನೋಡಿದಾಗ ನಮಗೆ ಕ್ಲೋಸಿಂಗ್ ಬಂದಿದೆ. ನೋಡಿ, ನಮ್ಮ ಲೈನ್ಸ್ ದಾಟಿ ಕ್ಲೋಸಿಂಗ್ ಬರಬೇಕು. ಕ್ಲೋಸಿಂಗ್ ಬಂದಿದೆ, ರೀಟೆಸ್ಟ್ ಆಗಿದೆ. ನಾವು ಇಲ್ಲಿ ತಕೊಂಡಿದ್ದೀವಿ, ಸೆಲ್ ಮಾಡಿದ್ದೀವಿ, ಫ್ಯೂಚರ್ಸ್ ಅನ್ನ ಸೆಲ್ ಮಾಡಿದ್ದೀವಿ. ಸ್ಟಾಪ್ ಲಾಸ್ ನಾವು 50 ಪಾಯಿಂಟ್ಸ್ ಅಥವಾ ನಾವು ಇಲ್ಲಿಗೆ ಇಟ್ಟಿದ್ದೀವಿ, ಕರೆಕ್ಟ್ ಅಲ್ಲ? ಅಂಡ್ ಅಗೇನ್ ಅದು ಫಾಲ್. ಸೊ ಫಾಲ್ ಅಂತ ಹೇಳಿದಾಗ್ಲೂ ಇಲ್ಲೂ ಸಹ ಇಲ್ಲಿ ಟಚ್ ಆಗ್ಲಿಲ್ಲ, ಸೊ ಇಲ್ಲೂ ಟಚ್ ಆಗಲ್ಲ. ಅಂಡ್ ಇಲ್ಲೊಂದು ಝೋನ್ ಇದೆ. ಅದೆಲ್ಲ ಸ್ವಲ್ಪ ಎಕ್ಸ್ಟ್ರಾ ಕೋರ್ಸ್ ಅಲ್ಲಿ ನಾವು ಕಲ್ತ್ರೆ ನಮ್ಗೆ ಅದು ಇನ್ನೂ ಸ್ವಲ್ಪ ಈಸಿಯಾಗಿ ಅರ್ಥ ಆಗುತ್ತೆ. ನಮ್ಮಲ್ಲಿ ಝೋನ್ ಮಾರ್ಕಿಂಗ್ ಇದೆ, ಬೈ ಝೋನ್, ಸೆಲ್ ಝೋನು, ಅದರಲ್ಲಿ ಇನ್ನೂ ಚೆನ್ನಾಗಿ ವರ್ಕ್ ಆಗಿ ತೋರಿಸ್ಬೋದು. ಅದು ಈಗ ನಿಮ್ಗೆ ಇದ್ರಲ್ಲಿ ರಿಪ್ಲೈ ತೋರ್ಸಕ್ ಆಗಲ್ಲ. ಬಟ್ ಎನಿ how morning trade ನಮಗೆ ಸೂಪರ್ ಆಗಿ ಸಿಕ್ಕಿದೆ. ಅಂಡ್ ಆಫ್ಟರ್ನೂನ್ ಟ್ರೇಡ್ ನೀವು ಎಂಡಿಂಗ್ ವರೆಗೆ ಇದ್ರೂ ಸಹ ನೋ ಲಾಸ್ ನೋ ಪ್ರಾಫಿಟ್ ಅಲ್ಲೇ ಕ್ಲೋಸ್ ಆಗಿದೆ. ನಿಮಗೆ ಗೊತ್ತಿದೆ ಫ್ಯೂಚರ್ಸ್ ಅಲ್ಲಿ ಯಾವುದೇ ರೀತಿಯ ಟೈಮ್ ಡಿಕೆ ಇರುವುದಿಲ್ಲ, ಕರೆಕ್ಟ್ ಅಲ್ವಾ? ಅಂಡ್ ಅದ್ರ ನೆಕ್ಸ್ಟ್ ಡೇ ನೋಡೋಣ, ಥರ್ಡ್ ಡೇ ನೋಡೋಣ. ಈಗ 2 ದಿವಸನೂ ನಾವು ಪ್ರಾಫಿಟ್ ಅಲ್ಲೇ ಇದ್ದೀವಿ, ಕರೆಕ್ಟ್ ಅಲ್ವಾ? ಸೊ ಈಗ ನಾವು ಥರ್ಡ್ ಡೇ ನೋಡ್ತಾ ಇದ್ದೀವಿ. ಸೊ ಥರ್ಡ್ ಡೇ ನೋಡಿದಾಗ ಒಳ್ಳೆ ರ್ಯಾಲಿ ಇದ್ದಿದ್ದ ದಿವಸ, ಸೊ ರ್ಯಾಲಿ ಇದ್ದಿದ್ದ ದಿವಸ ನಾವು ಕೂತಿದ್ದೀವಿ. ಸೊ ನೋಡಿ ಎಷ್ಟು ಸೂಪರ್ಬ್ ಆಗಿ ಕ್ಲೋಸಿಂಗ್ ಕೊಟ್ಟಿದೆ.
ಸೂಪರ್ಬ್ ಆಗಿ ಕ್ಲೋಸಿಂಗ್ ಕೊಟ್ಟಿದೆ. ಸೊ ಕ್ಲೋಸಿಂಗ್ ಕೊಟ್ಟು ಕಂಟಿನ್ಯೂ ಇಲ್ಲಿವರೆಗೆ ಬಂದಿದೆ ರೀಟೆಸ್ಟ್ ಆಗಿ. ಸೊ ನಾವು ಇಲ್ಲಿಗೆ ಎಕ್ಸಿಟ್ ಮಾಡ್ಬೋದು. ಅಂಡ್ ಎಗೇನ್ ತಿರ್ಗಾ ಬ್ರೇಕ್ ಆದಾಗ ತಕೊಂಡ್ರು ಸ್ಟಾಪ್ ಲಾಸ್ ತಿರ್ಗಾ ಇಲ್ಲಿ ಇಡಬೇಕು, ರ್ಯಾಲಿ ಕಂಟಿನ್ಯೂಷನ್. ಇಲ್ಲ ಟ್ರಯಲಿಂಗ್ ಮಾಡ್ಕೊಂಡ್ ಬರ್ಬೋದು. ಟ್ರಯಲಿಂಗ್ ಮಾಡ್ಲಿಕ್ಕೆ ಫ್ಯೂಚರ್ಸ್ ಅಲ್ಲಿ ಆಗುತ್ತೆ, ಯಾಕೆಂದ್ರೆ ನಮಗೆ ಆಪ್ಷನ್ಸ್ ಅಲ್ಲಿ ಆದಾಗ ಟೈಮ್ ಡಿಕೆ ಇದೆ, ಫ್ಯೂಚರ್ಸ್ ಅಲ್ಲಿ ಆ ಪ್ರಾಬ್ಲಮ್ ಇಲ್ಲ, ಕರೆಕ್ಟ್ ಅಲ್ವಾ? ಸೊ ಪ್ರತಿ ಒಂದು ನಮಗೆ ಇಲ್ಲಿ closing, retest, fall and last ನಮ್ಮ ಲೈನ್ ಲಾಸ್ಟ್ ಅಲ್ಲಿ ಅದು ಯಾವಾಗ ರೀಟೆಸ್ಟ್ ಮಾಡಿ ಬೀಳುತ್ತೋ ನಾವು ಇಲ್ಲಿ ಸ್ಟಾಪ್ ಲಾಸ್ ಇಟ್ಟು ಕ್ಲೋಸಿಂಗ್ ವರೆಗೆ ಕೂತ್ಕೊಳ್ತೀವಿ. ಯಾಕೆಂದ್ರೆ ನಮ್ಮ ಲೈನ್ ಲಾಸ್ಟ್ ಆಯ್ತಂದ್ರೆ ಮತ್ತೆ ಅದು ತಿರ್ಗಾ ಮೇಲ್ ಬರುದಿಲ್ಲ. ಸೊ ನೋಡಿ, ಫುಲ್ ಡೇ ಕೆಳಗೆ ಬಂದು ಕ್ಲೋಸಿಂಗ್ ಕೆಳಗೆ ಕೊಟ್ಟಿತ್ತು. So it is very big big move ಅನ್ನ ನಾವು ಕ್ಯಾಪ್ಚರ್ ಮಾಡ್ಲಿಕ್ಕೆ ಆಗತ್ತೆ. ಸ್ಟಾಪ್ ಲಾಸ್ ಒಂದ್ ಕಡೆ ಒಂದೇ ಡೈರೆಕ್ಷನ್ ಅಲ್ಲಿ ಹೋಗೋದನ್ನ ನಾವಿಲ್ಲಿ ಅಬ್ಸರ್ವ್ ಮಾಡ್ಬೋದು. ಜಸ್ಟ್ ಒಂದ್ ಎರಡೇ ಎರಡು ನಮ್ಮ ಲೈನಿನ ದಾಟಿ 15 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಕೊಡಬೇಕು ಅಂಡ್ ಒಂದು ರೀಟೆಸ್ಟ್ ಮಾಡಬೇಕು. ಅದು ಎರಡೇ ಎರಡು ರೂಲ್ಸ್ ಇರೋದು. ಆ ಎರಡು ರೂಲ್ಸ್ ಅನ್ನ ಕರೆಕ್ಟಾಗಿ ಫಾಲೋ ಮಾಡಿದ್ರಿಂದ ಆದ್ರೆ ಖಂಡಿತವಾಗ್ಲೂ ಬರುತ್ತೆ, ಖಂಡಿತವಾಗ್ಲೂ ಬರುತ್ತೆ. ಓಕೆನಾ? ನೋಡಿ ಇಲ್ಲಿ ನೋಡಿ, ಈಗ ಇಲ್ಲಿ ನಮ್ಗಿದು ಏನಾಯ್ತಪ್ಪ, ಮಿಸ್ ಆಯ್ತು ಅನ್ಸುತ್ತೆ. ಬಟ್ ನೀವು ಮಿಡ್ ಪಾಯಿಂಟ್ ಹಾಕಿ ನೋಡಿ, ಕರೆಕ್ಟಾಗಿ ಮಿಡ್ ಪಾಯಿಂಟ್ ಅಲ್ಲಿ ಅದು ರೀಟೆಸ್ಟ್ ಮಾಡಿರೋದು, ಕರೆಕ್ಟ್ ಅಲ್ವಾ? ನೋಡಿ, ಮಿಡ್ ಪಾಯಿಂಟ್ ರೀಟೆಸ್ಟ್ ಮಾಡಿ ಎಕ್ಸಾಕ್ಟ್ಲಿ ಹೋಗಿದೆ. ತಿರ್ಗಾ ಈ ಮಿಡ್ ಪಾಯಿಂಟ್ ವರೆಗೆ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ, ಅದನ್ನು ರೀಟೆಸ್ಟ್ ಮಾಡಿದ್ರೆ ಸೂಪರ್. ಸೊ ಈ ರೀತಿ ನಾವು ಸ್ಟಾಪ್ ಲಾಸ್ ಅನ್ನ ಇಟ್ಕೊಂಡು ಟ್ರಯಲಿಂಗ್ ಮಾಡಿ 100 ಪಾಯಿಂಟ್ ತೆಗಿಬೋದು. ಇದು ಎಲ್ಲಿಂದ ಎಲ್ಲಿವರೆಗೆ ನೋಡಿದೆ ಸರ್? 430ರಿಂದ 530ವರೆಗೆ 100 point move, 100 points move. Futures ಅಲ್ಲಿ 100 ಪಾಯಿಂಟ್ಸ್ ಅಂದ್ರೆ ಒಂದು ಲಾಟ್ ಅಲ್ಲಿ ನಿಮಗೆ 5,000 ರೂಪಾಯಿ, ಒಂದು ಲಾಟ್ ಅಲ್ಲಿ ನಿಮಗೆ 5,000 ರೂಪಾಯಿ ಸಿಗುತ್ತೆ. ಎಕ್ಸಾಕ್ಟ್ಲಿ ಕರೆಕ್ಟ್. ಇನ್ವೆಸ್ಟ್ಮೆಂಟ್ 1,27,000 ರೂಪಾಯಿ ಬೀಳುತ್ತೆ ಫ್ಯೂಚರ್ಸ್ ಬೈ ಮಾಡ್ಲಿಕ್ಕೆ. ಆದ್ರೆ ಅದು ನಿಮ್ಗೆ ದಿನ 5,000 ರೂಪಾಯಿ ಕೊಡುತ್ತೆ. ನೋಡಿ ಬೇಕಾದ್ರೆ ನಿಮ್ಗೆ ಸ್ಟಾಪ್ ಲಾಸ್ ದಿವಸಗಳು ಕಮ್ಮಿ, ಓಕೆನಾ? ಅಂಡ್ ನೆಕ್ಸ್ಟ್ ರಿವರ್ಸಲ್ ಆದಾಗ ನೋಡಿ, ಇದು ಕ್ಲೋಸಿಂಗ್ ಆಗಿದೆ. ಕ್ಲೋಸಿಂಗ್ ಆಗಿ ರಿವರ್ಸಲ್ಗೆ ರೀಟೆಸ್ಟ್ ಕಾಯಬೇಕು. ನಮಗೆ ಕಾನ್ಫಿಡೆಂಟ್ ಇದ್ರೆ ಓಕೆ ಡನ್, ನಮ್ದು ಝೋನ್ ಮಾರ್ಕಿಂಗ್ ಇದೆ, ರೈಟ್ ಅಂದ್ರೆ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ನೋಡಿ, ಅದು ಆಕ್ಚುಲಿ ನಾನು ನಿಮ್ಗೆ ಡೈಲಿ ಯೂಟ್ಯೂಬ್ ಅಲ್ಲಿ ಹೇಳ್ತೀನಿ, 1 ಅವರ್ ಝೋನ್ ಕರೆಕ್ಟ್ ಅಲ್ವಾ? 1 2 3 4 1 hour zone. 1 hour zone ಒಳಗೆ ರಿಟರ್ನ್ ಆಗ್ತಿದೆ ಅಂದಾಗ, ಅದು ಒಳ್ಳೆ ರೆಸಿಸ್ಟೆನ್ಸ್ ಇಂದ ರಿಟರ್ನ್ ಆಗ್ತಿದೆ ಅಂದಾಗ ನಾವು ಇಲ್ಲೊಂದು ಎಂಟ್ರಿ ತಕೊಬೋದು. ಸೊ 1 ಅವರ್ ಝೋನ್ ಲೋ ವರೆಗೆ ಬರುತ್ತೆ ನೋಡಿ, 1 ಅವರ್ ಝೋನ್ ಲೋ ವರೆಗೂ ಬಂತು. ಸೊ ಫ್ಯೂಚರ್ಸ್ ಅಲ್ಲೂ it acts like gem. So buying ಅಲ್ಲಿ ಆಗಿರ್ಬೋದು, ಫ್ಯೂಚರ್ಸ್ ಅಲ್ಲಿ ಆಗಿರ್ಬೋದು, ಯಾವ್ದಲ್ಲಾದ್ರೂ ವರ್ಕ್ ಆಗುತ್ತೆ. ಈಗ ಒಂದು 4 ದಿವಸ ಆಯ್ತು, ಇನ್ನೊಂದು 2-3 ದಿವಸ ನೋಡೋಣ, ಸೈಡ್ ವೇಸ್ ಅಲ್ಲೂ ನೋಡೋಣ, ಸೊ that ನಿಮ್ಗೊಂದು ಕಾನ್ಫಿಡೆಂಟ್ ಬಿಲ್ಡ್ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ದಿನ 100 ಪಾಯಿಂಟ್ ಅನ್ನೋದು it is not a easy. ಆದ್ರೆ ನಮ್ಮ ಟ್ರೇಡಿಂಗ್ ನಮ್ಮ ಕೋಸ್ಟಲ್ ಲೈನ್ ಒಟ್ಟಿಗೆ it is very very easy. ನೋಡಿ ಇಲ್ಲಿ ಈ ದಿವಸಕ್ಕೆ ನೋಡಿದಾಗ ಕ್ಲೋಸಿಂಗು ಕೊಟ್ಟಿಲ್ಲ ನೋಡಿ, ಕ್ಲೋಸಿಂಗ್ ಕೊಟ್ಟಿಲ್ಲ, ಕರೆಕ್ಟಾ? ಕ್ಲೋಸಿಂಗ್ ಮೇಲೇನೆ ಕೊಟ್ಟಿದೆ. ಸೊ ಮೇಲೇನೆ ಕೊಟ್ಟಿದೆ, ಇದು ರೆಡ್ ಆಗಿದೆ. ರೆಡ್ ಕ್ಲೋಸಿಂಗ್ ಅಲ್ಲಿ ಬಂದಾಗ ನಾವು ತಗೊಳಕ್ಕಾಗಲ್ಲ, ಈ ಕಡೆ ಬೈ ಮಾಡಕ್ಕಾಗಲ್ಲ. ಗ್ರೀನ್ ಅಲ್ಲಿ ಕ್ಲೋಸಿಂಗ್ ಕೊಟ್ಟಿದ್ರೆ ನಾವು ಬೈ ಮಾಡ್ಬೋದು ರೀಟೆಸ್ಟಿಗೆ, ಇದು ಆಗಲ್ಲ. ಸೊ ನಾವು ತಗೊಂಡಿಲ್ಲ. ಸೊ ಎಗೇನ್ ಇದು ಫಾಲ್ ಆಯ್ತು, ರೀಟೆಸ್ಟ್ ಬಂತು. ಸೊ ರೀಟೆಸ್ಟ್ ಬಂದಾಗ ನಾವು ತಗೊಂಡಿದ್ದೀವಿ. ಇದು next line, and again next line ಅನ್ನು ರೀಟೆಸ್ಟ್ ಮಾಡ್ತಿದೆ. ಅಲ್ಲಿ ತಗೊಂಡಾಗ ತಿರ್ಗಾ ನೆಕ್ಸ್ಟ್ ಲೈನು, ಓಕೆನಾ? ಸೊ ಅದಾದ್ಮೇಲೆ ತಿರ್ಗಾ ಕ್ಲೋಸಿಂಗ್ ಆಗಿದೆ, ತಿರ್ಗಾ ಮೇಲ್ಗಡೆ ಬಂದಿದ್ದು ರೀಟೆಸ್ಟ್. ಇದೇ ಕ್ಯಾಂಡಲ್ ಅದು ರೀಟೆಸ್ಟ್, ಅದು 5 ನಿಮಿಷದಲ್ಲಿ ರೀಟೆಸ್ಟ್ ಆಗಿರುತ್ತೆ, ತೊಂದರೆ ಇಲ್ಲ ನಮ್ಗೆ, ಅದು ರೀಟೆಸ್ಟೇ. ಸೊ ತಿರ್ಗಾ ಬಂತು, ಕರೆಕ್ಟ್ ಅಲ್ವಾ? ಈ ರೀತಿ ಪ್ರತಿ ದಿವಸ ಯಾವ ದಿವಸ ಬೇಕಾದ್ರೂ ತೆಗೆದು ನೋಡಿ, ಆ ದಿವಸಕ್ಕೆ ಬರುತ್ತೆ. ನಿಮ್ಗೆ ಯಾವ್ದಾದ್ರು ಒಂದು ಕಾಂಪ್ಲಿಕೇಟೆಡ್ ಡೇ ಇದ್ರೆ ಬೇಕಾದ್ರೆ ನೀವು ಕಮೆಂಟ್ ಅಲ್ಲಿ ತಿಳಿಸಿ, ಕಾಂಪ್ಲಿಕೇಟೆಡ್ ಡೇ, ಆ ಡೇದು ನಾನು ಬೇಕಾದ್ರೆ ನಿಮ್ಗೆ ಲೈನ್ಸ್ ಗಳನ್ನ ಹಾಕಿ ನಿಮ್ಗೆ ಕಳಿಸಿ ಕೊಡ್ತೀವಿ. ಅಂಡ್ ನೀವು ನಮ್ಮ ಒಂದು ವಾರದ ಕೋರ್ಸ್ ತಗೊಂಡ್ರೆ, ಒಂದು ವಾರದ ಕೋರ್ಸ್ ನೀವು ಬೈ ಮಾಡಿದ್ರೆ ನಿಮಗೆ 1 ಇಯರ್ದು ಲೈನ್ಸ್ ನಾವು ನಿಮಗೆ ಫ್ರೀಯಾಗಿ ಕೊಡ್ತೀವಿ. ಸೊ ಬ್ಯಾಕ್ ಟೆಸ್ಟಿಂಗ್ ಮಾಡೋದಕ್ಕೆ ಅದನ್ನ ನೀವು ನೋಡಿ ಬ್ಯಾಕ್ ಟೆಸ್ಟ್ ಮಾಡ್ಬೋದು. 1 ಇಯರ್ದು ಬ್ಯಾಕ್ ಟೆಸ್ಟಿಂಗ್ ನಾವು ಫ್ರೀ ಕೊಡ್ತೀವಿ, ಅದನ್ನ ನೋಡಿ ನೀವು ಬ್ಯಾಕ್ ಟೆಸ್ಟ್ ಮಾಡ್ಬೋದು. ಅವಾಗ ನಿಮ್ಮ ಕಾನ್ಫಿಡೆಂಟ್ ಲೆವೆಲ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. 1 ಇಯರ್ದು ಇದೆ, 1 ಇಯರ್ ಇಂದ ನಾವು ಫಾಲೋ ಮಾಡ್ತಿರೋದು ಎಲ್ಲದೂ ಅದರಲ್ಲಿದೆ, ಓಕೆನಾ? ಓಕೆ, ಈಗ ಇದೊಂದು ರ್ಯಾಲಿ ನೋಡೋಣ. ಇದು ಸೂಪರ್ ರ್ಯಾಲಿ ಬಂದಿದೆ. ಯಾವತ್ತು? ಬುಧವಾರ, ಕರೆಕ್ಟ್ ಅಲ್ವಾ? ಬುಧವಾರ ಏನಾಗಿದೆ, ಇದು ಸೂಪರ್ ರ್ಯಾಲಿ ಕೊಟ್ಟಿದೆ. ಬೆಳಿಗ್ಗೆ ಫಾಲ್ ಆಗಿದೆ, ಮತ್ತೆ ಮಧ್ಯಾಹ್ನ ಮೇಲಿಂದ ಒಳ್ಳೆ ಮೂಮೆಂಟಮ್ ಕೊಟ್ಟು ಕ್ಲೋಸಿಂಗ್ ಹೈಯಲ್ಲಿ ಕೊಟ್ಟಿದೆ. ಇಂಥ ಡೇನಲ್ಲಿ ನಮ್ಮ ಲೈನ್ಸ್ ಏನು ಆಗಿ ಪ್ರೊಟೆಕ್ಟ್ ಮಾಡಿರುತ್ತೆ ಅನ್ನೋದನ್ನ ನಾವಿಲ್ಲಿ ಅಬ್ಸರ್ವ್ ಮಾಡೋಣ, ಓಕೆನಾ? ಸೊ ಎಸ್ ಸರ್, ನೋಡಿ ಸರ್, ಏನ್ ಬೇಕು ಹೇಳಿ ಇದಕ್ಕೆ, ಇದಕ್ಕಿಂತ ಏನಿದೆ? ಅವತ್ತು ನನಗೆ ತುಂಬಾ ಜನ ಮೆಸೇಜ್ ಮಾಡಿದ್ದಾರೆ, ನಾವೆಲ್ಲರೂ ಫಾಲ್ ಆಗುತ್ತೆ ಅಂತ ಪುಟ್ಟಲ್ಲಿದ್ರಿ, ನೀವ್ ಹೆಂಗೆ ಸರ್ ಕಾಲಲ್ಲಿ ಇದ್ರಿ ಅಂತ. ಯಾಕೆ ನಮ್ಮ ಲೈನ್ ನಮಗೆ ಕಾಲೇ ಹೇಳಿದ್ದು. ಸೊ ನಾವು ನಮ್ಮ ಲೈನ್ ನಂಬಿ ಕಾಲಲ್ಲಿ ಕೂತಿದ್ವಿ. ಎಷ್ಟು ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ರ್ಯಾಲಿ. ಇದನ್ನ ಟ್ರಯಲ್ ಮಾಡ್ತಾ ಹೋಗೋದು, ಟ್ರಯಲಿಂಗ್ ಮಾಡ್ತಾ ಹೋದ್ರೆ ನೋಡಿ ತಿರ್ಗಾ ಇಲ್ಲಿ ಬಂದಾಗ ತಿರ್ಗಾ ನಮ್ಗೆ ಕನ್ಫರ್ಮೇಶನ್ ಕೊಡುತ್ತೆ, ಇನ್ನೂ ಹೋಗ್ತಾನೆ ಇದೀನಿ, ರೀಟೆಸ್ಟ್ ಆಯ್ತು, ತಿರ್ಗಾ ಹೋಯ್ತು. ಸೊ ಈ ರೀತಿ ದೊಡ್ಡ ದೊಡ್ಡ ರ್ಯಾಲಿಯನ್ನ ಫ್ಯೂಚರ್ಸ್ ಅಲ್ಲಿ ಹಿಡಿಬೋದು. ಯಾಕೆ ಫ್ಯೂಚರ್ಸ್ ಅಲ್ಲಿ ಹಿಡಿಬೋದು ಅಂದ್ರೆ ಇಲ್ಲಿ ಟೈಮ್ ಡಿಕೆ ಇಲ್ಲ, ಟೈಮ್ ಡಿಕೆ ಇಲ್ಲ, ಅದು ಹೆಲ್ಪ್ ಆಗುತ್ತೆ. ಹಾಗಾಗಿ ಇದು ಸ್ಪಾಟ್ ತರನೇ ವರ್ಕ್ ಆಗುತ್ತೆ ಫ್ಯೂಚರ್ ಅಲ್ಲಿ. ಸೊ ನಾವು ಹೇಗೂ ಒಂದು ಪಾಯಿಂಟ್ಸ್ ಕೊಡೋ ಸೇಮ್ ಪಾಯಿಂಟ್ಸ್ ಆಗಿದ್ರಿಂದ ನಮಗೆ ಇದು ವರ್ಕೌಟ್ ಆಗುತ್ತೆ. ಅಂಡ್ ನೋಡಿ, ರ್ಯಾಲಿ ಹಿಡ್ದಿದ್ದು ನಾವು ಪಾಯಿಂಟ್ ಎಲ್ಲಿಂದ ಅಂದ್ರೆ 353ರಿಂದ ನಮಗೆ ಇಲ್ಲಿ ಕ್ಲೋಸಿಂಗ್ ಕೊಡ್ಬೇಕಾದ್ರೆ ನಾವು ಬಿಡ್ತೀವಿ, ಅಲ್ಲಿವರೆಗೆ ಬಿಡಲ್ಲ. ಸೊ ಆವರೇಜ್ ಆಗಿ 573, 240 ಪಾಯಿಂಟ್ಸ್ ಒಂದೇ ಸೈಡಲ್ಲಿ. ಬೆಳಿಗ್ಗೆ ನಾವು ಲಾಸ್ ಮಾಡ್ಕೊಂಡಿದೀವಾ? ಇಲ್ಲ. ನೋಡಿ, ಗ್ರೀನ್ ಕ್ಯಾಂಡಲ್ ಗ್ರೀನ್ ಕ್ಯಾಂಡಲ್ ಹತ್ರ ಬಂತು, ರೆಸಿಸ್ಟೆನ್ಸ್ ತಗೊಂಡಿದೆ, ಒಂದೇ ಕ್ಯಾಂಡಲ್ ಫಾಲ್, ತಿರ್ಗಾ ಇಲ್ಲಿ ರೀಟೆಸ್ಟ್. ಸೊ ನಾವು ತಗೊಂಡಿದ್ದೀವಿ. ಸೊ ತಗೊಂಡಿದ ನಂತರ ಅದು ಡೌನ್ ಸೈಡ್ ಅಲ್ಲಿ ಮೂವ್ಮೆಂಟ್, ಡೌನ್ ಸೈಡ್ ಅಲ್ಲಿ ಮೂವ್ಮೆಂಟ್ ಬಂದಿದೆ, ಕರೆಕ್ಟ್ ಅಲ್ವಾ? ಇದು ಝೋನ್ ಚಿಕ್ಕದು. ಆ ಝೋನ್ ಚಿಕ್ಕದಾದಾಗ ನಮ್ಮ ಸ್ಟಾಪ್ ಲಾಸು ಈ ಝೋನ್ ಹತ್ರನೇ ಇರುತ್ತೆ ಅಥವಾ ಈ ಸ್ವಿಂಗ್ ಹತ್ರ ಇರುತ್ತೆ. ಓಕೆನಾ? ನೀವು ನೋಡ್ಬೋದು ಈ ಝೋನ್ ಎಷ್ಟಿದೆ ಅಂತ, 462ರಿಂದ 406, 50 ಪಾಯಿಂಟು ಇಲ್ಲ. ಸೊ that ನಾವು ಝೋನ್ ದಾಟಿ ಇಡೋದು 50 ಪಾಯಿಂಟಿಗೆ. ಸೊ ಆಟೋಮೆಟಿಕ್ ಆಗಿ ಅದು ಸ್ಟಾಪ್ ಲಾಸ್ ಇಟ್ಟಾಗಿಲ್ಲ, done. So 50 point stop loss ನಾವು maximum 50 point stop loss and minimum 100 point move. ಇದು ನಮ್ಮ ಫ್ಯೂಚರ್ಸ್ ಅಲ್ಲಿ ನಾವು ಕ್ಯಾಪ್ಚರ್ ಮಾಡಲಿಕ್ಕೆ ಇಡುವಂತಹ ಲೈನ್ಸ್. ಯಾರ ಹತ್ರ ಎಲ್ಲ ಫ್ಯೂಚರ್ ಟ್ರೇಡಿಂಗ್ ಮಾಡ್ತಾ ಇದ್ದೀರೋ nifty ಯಲ್ಲಿ ಅವರೆಲ್ಲರೂ ಬನ್ನಿ, ನಮ್ಮ ಲೈನ್ಸ್ ಅನ್ನ ಪರ್ಚೇಸ್ ಮಾಡಿ ಅಂಡ್ ಈಸಿಲಿ ನೀವು ಸಹ ಡೈಲಿ ದುಡ್ಡು ಮಾಡ್ಬೋದು. ಏನು ಕಷ್ಟ ಇಲ್ಲ, ಲೈನ್ಸ್ ಮತ್ತೆ ಏನು ಇಲ್ಲ, ಯಾವ ಇಂಡಿಕೇಟರ್ ಇಲ್ಲ, ಯಾವ ಸ್ಮಾರ್ಟ್ ಡೇಟಾ ಇಲ್ಲ, ಎನಿ ಯಾವುದು ಇಲ್ಲ. ಕ್ಯಾಂಡಲ್ಸ್ ಗಳನ್ನ ನೋಡಿ, ಒಂದು ಎರಡೇ ಎರಡು ರೂಲ್ಸ್. ಒಂದು 15 ಮಿನಿಟ್ಸ್ ಕ್ಯಾಂಡಲ್ ಲೈನ್ಗಿಂತ ಕ್ಲೋಸಿಂಗ್ ಕೊಡಬೇಕು ಅಂಡ್ ಸೆಕೆಂಡ್ ಒನ್ ರೀಟೆಸ್ಟ್ ಹಾಕ್ಬೇಕು, ನಮ್ಮ ಲೈನಿಗೆ ರೀಟೆಸ್ಟ್ ಹಾಕ್ಬೇಕು. ರೀಟೆಸ್ಟಿಂಗ್ ಅಲ್ಲಿ ಮಾತ್ರ ಒಂದ್ ಸ್ವಲ್ಪ ಪಾಯಿಂಟ್ ಇದೆ. ಒಂದು ನಮ್ಮ ಝೋನ್ ರೀಟೆಸ್ಟಿಂಗ್ ಇದೆ ಅಂಡ್ ಎರಡನೇದು ಲೈನ್ ರೀಟೆಸ್ಟಿಂಗ್ ಇದೆ. ಕೆಲವು ಸಲ ನಾವು ಲೈನ್ ಕಾಯ್ತಾ ಇರ್ತೀವಿ, ಅದು ಝೋನ್ ಇರುತ್ತೆ, ಹಾಗಾಗಿ ಝೋನ್ ಅಲ್ಲೇ ರೀಟೆಸ್ಟ್ ಮಾಡಿ ಹೋಗುತ್ತೆ, ಆಗ ಲೈನ್ ವರೆಗೆ ಬರಲ್ಲ. ಫಾರ್ ಎಕ್ಸಾಂಪಲ್ ಇಲ್ಲೆಲ್ಲ ನೋಡಿದಾಗ ನಮ್ಮ ಝೋನ್ ಮಾರ್ಕಿಂಗಿಗೆ ನಿಯರ್ ಬೈ ಇರುತ್ತೆ, ಹಾಗಾಗಿ ಅದು ಬಂದಿರೋದಿಲ್ಲ. ಅದನ್ನೊಂದು ಸ್ವಲ್ಪ ನಾವು ಅಬ್ಸರ್ವ್ ಮಾಡ್ಬೇಕಾಗಿ ಬರುತ್ತೆ. ಅದು ಬಿಟ್ರೆ ಬಾಕಿದೆಲ್ಲದು ಇದು ಪರ್ಫೆಕ್ಟ್ ಆಗಿ ವರ್ಕ್ ಆಗುವಂಥದ್ದು. ನಿಮ್ಗೊಂದು ಎಕ್ಸಾಂಪಲ್ಗೊಂದು ಝೋನ್ ಮಾರ್ಕ್ ಮಾಡಿ ತೋರಿಸ್ತೀನಿ, ಸೊ that ನಿಮ್ಗೊಂದು ಹೆಲ್ಪ್ಫುಲ್ ಆಗಿರ್ಲಿ. ನೋಡಿ, ಇಲ್ಲಿ ಝೋನ್ ಮಾರ್ಕಿಂಗ್ ನೋಡಿದಾಗ ನೋಡಿ, ಈಗ ಇಲ್ಲಿ ಕ್ಯಾಂಡಲ್ಸ್ಗಳು ಯಾಕೆ ಇಲ್ಲಿವರೆಗೆ ಮಾತ್ರ ಬಂತು, ನಾನು ಅವಾಗ ತೋರಿಸಿದ್ದು ಎಕ್ಸಾಕ್ಟ್ಲಿ. ನೋಡಿ, ಆ ಝೋನ್ ಅನ್ನ ಹೆಚ್ಚಾಗಿ ಫಾಲ್ ಆಗುತ್ತೆ, ಒಳವರೆಗೂ ರೀಟೆಸ್ಟ್ ಮಾಡಿ ಫಾಲ್ ಆಗುತ್ತೆ. ನಾವ್ ಇಲ್ಲಿ ಯಾಕೆ ತಗೊಳ್ಳಲ್ಲ? Because ನಮ್ಮ ಝೋನ್ ಹತ್ರದಲ್ಲಿದೆ. ಸೊ ರೀಟೆಸ್ಟ್ ಆಗ್ಲಿ ಅಂತ ಕಾಯ್ಬೇಕಾದ್ರೆ ಅದು ಫಾಲ್ ಆಯ್ತು, ನಾವು ತಗೊಳಲ್ಲ, ಕರೆಕ್ಟ್ ಅಲ್ವಾ? ಈ ರೀತಿ ನಾವು ತುಂಬಾ ರೀತಿಯಲ್ಲೂ ನಾವು ಸ್ಟಾಪ್ ಲಾಸ್ ಮ್ಯಾನೇಜ್ ಮಾಡ್ಲಿಕ್ಕೆ ನಮ್ಮ ಝೋನ್ಸು ಹೆಲ್ಪ್ ಆಗುತ್ತೆ, ಲೈನ್ಸು ಹೆಲ್ಪ್ ಆಗುತ್ತೆ. ಇದೆಲ್ಲ ನಿಮಗೆ ಎಜುಕೇಶನ್ ಸಿಗುತ್ತೆ. ಫ್ಯೂಚರ್ಸ್ ಅಲ್ಲಿ ಜಸ್ಟ್ ಒಂದೇ ಲಾಟ್ ಅಲ್ಲಿ ಮಾಡ್ಕೊಂಡು ಹೋದ್ರು ಸಹ ಬರುತ್ತೆ. ಎಡ್ಜಿಂಗ್ ಮಾಡ್ತೀನಿ ಸರ್ ಅಂತ ಹೇಳೋರ್ಗೆ ಎಡ್ಜಿಂಗ್ ಆಪ್ಷನ್ ಅಲ್ಲೂ ನಿಮ್ಗೆ ಅಮೌಂಟ್ ಕಮ್ಮಿ ಇನ್ವೆಸ್ಟ್ಮೆಂಟ್ ಬೀಳುತ್ತೆ. ಉದಾಹರಣೆಗೆ ನಾನು ನಿಮ್ಗೆ ತೋರಿಸ್ತೀನಿ. ಸ್ವಲ್ಪ ಇದು ವಿಡಿಯೋ ಬ್ಯಾಕ್ ಟೆಸ್ಟಿಂಗ್ ಮಾಡಿದ್ರಿಂದ ಸ್ವಲ್ಪ ದೊಡ್ಡದಾಗ್ಬೋದು, but it is very useful. ಯಾಕೆಂದ್ರೆ ಕೆಲವರೆಲ್ಲ ಒಂದೇ ಡೈರೆಕ್ಷನ್ ಅಲ್ಲಿ ಕೂತ್ಕೊಳ್ಳಿಕ್ಕೆ ಇಂಟ್ರೆಸ್ಟ್ ಪಡ್ತೀರಿ ಅಂಡ್ ಒಂದೇ ತರ ಬೆಳಿಗ್ಗೆಯಿಂದ ಎರಡೇ ಟ್ರೇಡ್ ಮಾಡೋದು, ಬಟ್ ಒಂದು ಇನ್ವೆಸ್ಟ್ಮೆಂಟ್ ತೊಂದರೆ ಇಲ್ಲ ಅಂತ ಹೇಳೋರು ಇದ್ದಾರೆ. ಸೊ ಅಂಥವ್ರಿಗೋಸ್ಕರ ನಾವಿದು ತಂದಿದ್ವಿ. ಫಾರ್ ಎಕ್ಸಾಂಪಲ್ ನೋಡಿ, ಇಲ್ಲಿ ಫ್ಯೂಚರ್ಸ್ ಅನ್ನ ನಾವು ಬೈ ಮಾಡ್ತೀವಿ ಅಂತ ಇಟ್ಕೋಣ, ಆಡ್ ಪೊಸಿಷನ್.
ಆಕ್ಚುಲ್ ಆಗಿ ಎಷ್ಟು ಅಮೌಂಟ್ ಕೇಳುತ್ತೆ? 1,24,978 ರೂಪಾಯಿ, ಕರೆಕ್ಟಾ? ಇದರಲ್ಲಿ ಲಾಸು ಅನ್ಡಿಫೈನ್ಡ್, ಪ್ರಾಫಿಟ್ ಅನ್ಡಿಫೈನ್ಡ್, ಕರೆಕ್ಟ್ ಅಲ್ವಾ? ರಿಸ್ಕ್ ಇದೆ, ಪ್ರೊಬಬಿಲಿಟಿ ಆಫ್ ವಿನ್ನಿಂಗ್ 40% ಇದೆ. ಲಾಸ್ ಅನ್ಡಿಫೈನ್ಡ್ ಅಂತ ಹೇಳಿದ್ರೆ ಸ್ಟಾಪ್ ಲಾಸ್ ಇಡ್ತಿದ್ರೆ ಮಾತ್ರ. ಈಗ ಯಾರು ಅಷ್ಟು ದಡ್ರಲ್ಲ, ಯಾರು ಅಷ್ಟು ದಡ್ರಲ್ಲ, ಸ್ಟಾಪ್ ಲಾಸ್ ಇಡ್ತೀನಿ ಸುಮ್ಮನೆ ಕೂತ್ಕೊಳ್ಳೋಂತ ದಡ್ರಲ್ಲ, ಎಲ್ಲರಿಗೂ ಗೊತ್ತು. ಅಂಡ್ ಪ್ರಾಫಿಟ್ ಅನ್ಡಿಫೈನ್ಡ್ ಅಂತ ಹೇಳಿದ್ರು ಕರೆಕ್ಟ್ ಆಗಿ ಒಂದ್ ಜಾಗ ಬಂದಾಗ ಸಾಕು ಅಂತ ಎದ್ದು ಬರೋರು ತುಂಬಾ ಜನ ಇದ್ದಾರೆ. ಸೊ ಅದು ಮತ್ತೆ ಹೇಗೆ ಅನ್ನೋದು ನಾವು ನಿಮ್ಗೆ ಕೋರ್ಸ್ ಅಲ್ಲಿ ತಿಳಿಸ್ಕೊಟ್ಟಿರ್ತೀವಿ, ಹೇಗೆ ಸ್ಟಾಪ್ ಲಾಸ್ ಮ್ಯಾನೇಜ್ ಮಾಡೋದು, ಹೇಗೆ ಇದು ಮಾಡೋದು ಅಂತ. ಆದ್ರೆ ನನ್ನ ಹತ್ರ 1.25 ಲಕ್ಷ ಇಲ್ಲ ಸರ್, ನಾನೇನ್ ಮಾಡ್ಬೋದು ಅಂದ್ರೆ ಒಂದು ಹೆಡ್ಜಿಂಗ್ ಮಾಡ್ಕೊಂಡ್ರೆ ನಿಮಗೆ ಅದು ಕಮ್ಮಿ ಬರುತ್ತೆ. ಫಾರ್ ಎಕ್ಸಾಂಪಲ್, ನೀವೊಂದು ಬೈ ಮಾಡಿದಾಗ ನೀವು ಇಲ್ಲಿ ಒಂದು ಪುಟ್ಟನ್ನು ಬೈ ಮಾಡ್ತೀರಿ. ಅದು ಯಾವ ಸ್ಟ್ರೈಕ್ ಪ್ರೈಸ್ ಅಲ್ಲಿ ಬೈ ಮಾಡ್ಬೇಕು ಅನ್ನೋದು ಕೋರ್ಸ್ ಅಲ್ಲಿ ಡೀಟೇಲ್ಸ್ ಆಗಿದೆ, ಬಟ್ ಇಲ್ಲಿ ಜಸ್ಟ್ ನಿಮಗೆ ಅನಾಲಿಸಿಸ್ಗೋಸ್ಕರ ನಾವು ಇಲ್ಲಿ ಹಾಕ್ತಾ ಇದ್ದೀವಿ. ಸೊ ನೀವೀಗ ಒಂದು ಪುಟ್ಟನ್ನ ಬೈ ಮಾಡಿದಾಗ ನಿಮ್ಮ ಸ್ಟಾಪ್ ಲಾಸ್ ನೋಡಿ 12,000 ರೂಪಾಯಿ ಡಿಫೈನ್ಡ್ ಆಯ್ತು. 28 ನಿಮಗೆ ಈ ವಾರ ಮುಗಿಯೋವರೆಗೂ ನಿಮ್ಮ ಲಾಸು 12,000 ರೂಪಾಯಿ ಮಾತ್ರ ಇರುತ್ತೆ, ಓಕೆನಾ? ಈ ವಾರ ಮುಗಿಯೋವರೆಗೂ. ಅಂಡ್ ಪ್ರಾಫಿಟ್ ಅನ್ಡಿಫೈನ್ಡ್ ಅಲ್ಲೇ ಇದೆ. ಅದೇ ಇನ್ವೆಸ್ಟ್ಮೆಂಟ್ ನೋಡಿ 32,000 ರೂಪಾಯಿ ಅಷ್ಟೇ. 32,000 ರೂಪಾಯಿಲಿ ನಿಮಗೆ ಇದು ಫ್ಯೂಚರ್ ಸಿಗುತ್ತೆ. ಆದ್ರೆ ಇನ್ಕಮ್ ಅಷ್ಟೇ ಸಿಗುತ್ತಾ ಅಂದ್ರೆ ಇಲ್ಲ. ಈಗ ಅಲ್ಲಿ ನೀವು 100 ಪಾಯಿಂಟ್ ಹಿಡಿದಾಗ ನಿಮಗೆ 100 ಪಾಯಿಂಟಿಗೆ 5,000 ರೂಪಾಯಿ ಸಿಕ್ತಿತ್ತು. ಇಲ್ಲಿ ನೀವು 100 ಪಾಯಿಂಟ್ ಹಿಡಿದಾಗ, ಇದು ಹೆಡ್ಜಿಂಗ್ ಮಾಡಿ 100 ಪಾಯಿಂಟ್ ಹಿಡಿದಾಗ ನಿಮಗೆ 5,000 ಸಿಗಲ್ಲ, 2,300 ಅಥವಾ 2,500 ರೂಪಾಯಿ ಸಿಗುತ್ತೆ. ಆದ್ರೆ ನಿಮಗೆ ಇನ್ವೆಸ್ಟ್ಮೆಂಟ್ 1.25 ಲಕ್ಷಕ್ಕಿಂತ ಒಂದು 35,000 ರೂಪಾಯಿಗೆ ಬಂದಿರುತ್ತೆ. ಇದು ಬೆನಿಫಿಟ್. ದುಡ್ಡು ಕಮ್ಮಿ ಇದೆ ಅಂಡ್ ರಿವಾರ್ಡ್ ಸ್ವಲ್ಪ ಕಮ್ಮಿ ಆಗುತ್ತೆ. ದುಡ್ಡು ಇದ್ದವ್ರಿಗೆ ಒಳ್ಳೆ ರಿವಾರ್ಡೇ ಸಿಗುತ್ತೆ, ಓಕೆನಾ? ಸೊ ಈ ರೀತಿಯಲ್ಲೂ ನೀವು ಟ್ರೇಡಿಂಗ್ ಮಾಡ್ಕೊಬೋದು. ಸೊ ಯಾರೆಲ್ಲ ಫ್ಯೂಚರ್ಸ್ ಮಾಡೋರು ಇದ್ದೀರೋ ಅವರು ಪ್ಲಾನ್ ಮಾಡಿ ಅಂತ ಹೇಳ್ತಾ, ಕೋರ್ಸ್ ಬಗ್ಗೆ ಡೀಟೇಲ್ಸ್ ನಿಮ್ಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿದ್ದೀವಿ. ಮತ್ತೆ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಅಲ್ಲೂ ಜಾಯಿನ್ ಆಗ್ಬೋದು. ಅಂಡ್ ಏನೇ ಡೌಟ್ಸ್ ಗಳಿದ್ರು ಟೆಲಿಗ್ರಾಮ್ ಅಲ್ಲಿ ಕೇಳ್ಬೋದು, ಕಮೆಂಟ್ಸ್ ಅಲ್ಲೂ ತಿಳಿಸಿ, ನಾವು ರಿಪ್ಲೈ ಮಾಡ್ತೀವಿ. ಸೊ ವಿಡಿಯೋ ಹೇಗಾಗಿದೆ ಅಂತ ನೀವು ಹೇಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ತಿಳಿಸಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ friends. Thank you, thank you very much.